ಇವತ್ತಿನ ಗೋಷ್ಠಿ, ಆರನೆಯ ಗೋಷ್ಠಿಯ ಪ್ರಧಾನ ವಿಷಯ ಮಂಡ್ಯ ನೆಲಮೂಲದ ಪ್ರಥಮಗಳು ಅಂತೇಳಿ. ನಮ್ಮ ಸ್ನೇಹಿತರು ಬೆಳಗ್ಗೆಯಿಂದನೂ ಜನಪದದ ಪ್ರಥಮಗಳು ಅಂತಾನೆ ಹೇಳ್ತಿದ್ದಾರೆ. ಜನಪದ ಅಂದರೆ ಜನಸಮೂಹ, ಆ ಜನರು ವಾಸಿಸುವ ಪ್ರದೇಶ. ಜಾನಪದ ಆ ಪ್ರದೇಶದ ಜನರಿಂದ ಸೃಷ್ಟಿಯಾಗಿರುವಂತಹ ಎಲ್ಲ ಬಗೆಯ ಸಾಹಿತ್ಯ, ಆಚಾರ, ವಿಚಾರ, ಕಲೆ ಎಲ್ಲವನ್ನು ಒಳಗೊಂಡಂತ ಒಂದು ವಿಶಾಲವಾದಂಥ ಪದ ಜಾನಪದ. ನಾನು ಮಾತನಾಡಬೇಕಾಗಿರೋದು ಮಂಡ್ಯ ಜಾನಪದದ ಪ್ರಥಮಗಳು. ಸ್ನೇಹಿತರೆ, ನಿಮಗೊಂದು ಆಚ್ಚರಿಯ ವಿಷಯ ನಾನು ಹೇಳ್ತೇನೆ. ನನಗೂ ಕೂಡ ಇದನ್ನ ಶೋಧನೆ ಮಾಡ್ತಾ ಹೋದಾಗ ಅಚ್ಚರಿ ಆಗ್ತದೆ. ಕನ್ನಡ ಸಾಹಿತ್ಯ ಒಂದೇ ಪ್ರಕಾರಕ್ಕೆ ಮಂಡ್ಯ ಜಿಲ್ಲೆ 27 ಪ್ರಥಮಗಳನ್ನ ಕೊಟ್ಟಿದೆ ಸ್ನೇಹಿತರೆ. ಕನ್ನಡ ಸಾಹಿತ್ಯ ಪ್ರಕಾರಕ್ಕೆ 27 ಪ್ರಥಮಗಳು, ಜಾನಪದ ಕ್ಷೇತ್ರದಲ್ಲಿ 21 ಪ್ರಥಮಗಳು. ಇನ್ನು ಉಳಿದಾಗೆ ನೆಲ, ಜಲ, ರಂಗಭೂಮಿ, ಶಾಸನ ಎಲ್ಲ ಸೇರಿದ್ರೆ ಮಂಡ್ಯ ಜಿಲ್ಲೆ ಕರ್ನಾಟಕಕ್ಕೆ, ಭಾರತಕ್ಕೆ, ಏಷ್ಯಾ ಖಂಡಕ್ಕೆ ಕೊಟ್ಟಿರುವ ಪ್ರಥಮಗಳು ಎಷ್ಟಿವೆ ಅಂತ ಕೇಳಿದ್ರೆ ನೀವೆಲ್ಲ ಅಚ್ಚರಿ ಪಡ್ತೀರಾ. 71 ಪ್ರಥಮಗಳನ್ನು ನಾನು ಗುರುತಿಸಿದ್ದೀನಿ ಸ್ನೇಹಿತರೆ. ಇಡೀ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿಯೂ ಕೂಡ ಇಷ್ಟು ಪ್ರಥಮಗಳು ಎಲ್ಲ ಕ್ಷೇತ್ರದಲ್ಲೂ ಇಲ್ಲ. ಇನ್ನೂ ವಿಶೇಷ ಅಂದ್ರೆ ಮಂಡ್ಯ ಜಿಲ್ಲೆಯ 7 ತಾಲೂಕುಗಳು ಈ ಪ್ರಥಮಗಳು, ಎಲ್ಲ ತಾಲೂಕುಗಳು ಒಂದಲ್ಲ ಒಂದು ಪ್ರಥಮಗಳಲ್ಲಿ ಭಾಗವಹಿಸಿದೆ ಅನ್ನುವಂಥದ್ದು. ಮತ್ತೆ ನಾವೆಲ್ಲರೂ ತಪ್ಪಾಗಿ ಭಾವಿಸಿರುವಂತ ಕೆಲವು ವಿಷಯಗಳನ್ನ ಮೊದಲು ತಿಳ್ಕೋಬೇಕಾಗುತ್ತೆ. ನಾವೆಲ್ಲ ಹೆಮ್ಮೆಯಿಂದ ಹಾರಿಸ್ತಿರುವಂತ ಹಳದಿ ಕೆಂಪು ಬಣ್ಣದ ಈ ಬಾವುಟವನ್ನ ಕೊಟ್ಟವರು ಯಾರು ಗೊತ್ತಾ ಸ್ನೇಹಿತರೆ? ನಮ್ಮ ಮದ್ದೂರಿನ ಮಾ ರಾಮಮೂರ್ತಿಯವರಿಗೆ ಮೊದಲು ಹುಟ್ಟು ಹಾಕಿದವರು. ಹಾಗೆ 1963 ನವೆಂಬರ್ 1ರಲ್ಲಿ ಸಾರ್ವಜನಿಕವಾಗಿ ಮೊಟ್ಟ ಮೊದಲಿಗೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದವರು ಕೂಡ ಮದ್ದೂರಿನ ಮಾ ರಾಮಮೂರ್ತಿಯವರು ಅನ್ನೋದು ಗೊತ್ತಿರಲಿ. ಜಾನಪದದ ಮೊದಲುಗಳಲ್ಲಿ ನಾನು ಗುರುತಿಸಿರುವಂತಹ 21 ಪ್ರಥಮಗಳನ್ನ ನಿಮ್ಮ ಮುಂದೆ ಹೇಳ್ತೇನೆ. ಮೊದಲನೆಯದು ಅತ್ಯಂತ ಪ್ರಾಚೀನ ಯಕ್ಷಗಾನ ಪ್ರಸಂಗ ಸಾಹಿತ್ಯ ಕರಿಬಂಟನ ಕಾಳಗ ದೊರೆತಿರೋದು ಅದು ಮಂಡ್ಯ ಜಿಲ್ಲೆಯಲ್ಲಿ ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣದ ಪ್ರದೇಶಗಳಲ್ಲಿ. ಇದನ್ನ ಪತ್ತೆ ಹಚ್ಚಿದವರು ನಮ್ಮ ನಾಗಮಂಗಲದ ಹನುಮನಹಳ್ಳಿಯ ಆಕೆ ಅಕ್ಕ ರಾಜೇಗೌಡರು. ಯಾರೋ ಸ್ನೇಹಿತರು ಎಲ್ಲ ಸೇರಿ ಒಂದು ಪುಸ್ತಕವನ್ನು ಬರೆದಿರ್ತಾರೆ, ಚಂದವಳ್ಳಿ ಅಂತೇಳಿ. ಅದರಲ್ಲಿ ಚಿತ್ರದುರ್ಗದ ಮಿತ್ರರು ಅದರಲ್ಲಿ ಏನ್ ಮಾಡ್ತಾರೆ ಅವರು, ಕರಿಬಂಟನ ಕಾಳಗ ಕತೆ ಚಿತ್ರದುರ್ಗದಲ್ಲಿ ನಡೆದ ಕತೆ ಅಂತೇಳಿ ಅದರಲ್ಲಿ ಬರೆದಿರ್ತಾರೆ. ಇದನ್ನು ಓದಿದಂತ ನಮ್ಮ ಹ.ಕ. ರಾಜೇಗೌಡರು ಅವರ ಶೋಧನೆಯಲ್ಲಿ ತೊಡಗ್ತಾರೆ. ಮೈಸೂರು ವಿಶ್ವವಿದ್ಯಾಲಯದ ತಾಳೆಗರಿಗಳಲ್ಲಿ ಓದಿ ಆ ಹಸ್ತಪ್ರತಿಗಳನ್ನೆಲ್ಲ ಪರಿಶೀಲಿಸಿ ಕರಿರಾಯನ ಕತೆ ಅಥವಾ ಕರಿಬಂಟನ ಕತೆ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಇದೆ. ಆದರೆ ಅಲ್ಲೆಲ್ಲ ಕಥೆಗಳಲ್ಲೂ ಉಲ್ಲೇಖ ಆಗಿರೋ ಹೆಸರು ಯಾವಪ್ಪ ಅಂದ್ರೆ ದಾರಾಪುರ, ಗೌತಮ ಕ್ಷೇತ್ರ, ತೊಂಡನೂರು, ಹಳೇಬೀಡು, ಮಲ್ಲಿಗನೂರು, ಈ ಎಲ್ಲ ಸ್ಥಳಗಳಿರೋದು ಮಂಡ್ಯ, ಪಾಂಡವಪುರ ಮತ್ತೆ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ. ಹಾಗಾಗಿ ಅತ್ಯಂತ ಪ್ರಾಚೀನ ಪ್ರಸಂಗ ಅದು ಮಂಡ್ಯ ಜಿಲ್ಲೆದು ಕರಿಬಂಟನ ಕಾಳಗ. ಎರಡನೇದು, ಕನ್ನಡದ ಮೊದಲ ಯಕ್ಷಗಾನ ಕವಿ ನಮ್ಮ ನಾಗಮಂಗಲ ತಾಲೂಕು ಅನ್ನೇನಹಳ್ಳಿಯ ಕೆಂಪಣ್ಣಗೌಡ. ಈ ಜನಪದರಲ್ಲಿ ಜನಜನಿತವಾಗಿದ್ದಂತ ಈ ಕರಿರಾಯನ ಕಥೆಯನ್ನೇ ಆತ ಕರಿಬಂಟನ ಕತೆ ಆ ಕರಿರಾಯನ ಚರಿತೆಯನ್ನ ರಚನೆ ಮಾಡೋದಕ್ಕೆ ಅವನಿಗೆ ಪ್ರೇರಣೆಯಾಗಿದೆ. ಕರಿರಾಯ ಚರಿತೆ, ನಳಚರಿತೆ, ಶನಿ ಚರಿತೆ ಅಂತೇಳಿ ಮೂರು ಕಾವ್ಯಗಳನ್ನು ಬರೆದಂಥವನು. ಈ ಕೆಂಪಣ್ಣಗೌಡನನ್ನು ಕೂಡ ಬೆಳಕಿಗೆ ತಂದ ಕೀರ್ತಿ ನಮ್ಮ ಹಾಕಾರಾಜೇಗೌಡರಿಗೆ ಸಲ್ಲುತ್ತೆ. ಹಾಗಾಗಿ ಕೆಂಪಣ್ಣಗೌಡನೇ ಮೊದಲ ಯಕ್ಷಗಾನ ಕವಿ, ಕರಿರಾಯ ಚರಿತೆಯೇ ಪ್ರಾಚೀನ ಹಸ್ತಪ್ರತಿ ಅಂತೇಳಿ ತಮ್ಮ 15 ವರ್ಷಗಳ ಸುದೀರ್ಘ ಸಂಶೋಧನೆಯ ಮೂಲಕ ಬೆಳಕಿಗೆ ತಂದಾರೆ. ಅದನ್ನು ಮತ್ತಷ್ಟು ಬೇರೆ ಬೇರೆ ಆಯಾಮಗಳಲ್ಲಿ ಎತ್ತಿ ಹಿಡಿಯುವ ಕೆಲಸವನ್ನು ಇತ್ತೀಚೆಗೆ ನಮ್ಮ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅವರು ಮಾಡಿದ್ದಾರೆ. ಅವರು ಹೇಳ್ತಾರೆ, ಸುಮಾರು 5,000ಕ್ಕೂ ಹೆಚ್ಚು ಯಕ್ಷಗಾನ ಕೃತಿಗಳಿವೆ. ಪಾರ್ಥಿಸುಬ್ಬನನ್ನು ಒಳಗೊಂಡಂತೆ 30 ಯಕ್ಷಗಾನ ಪ್ರಸಂಗಕಾರರಿದ್ದಾರೆ. ಅದರಲ್ಲೆಲ್ಲೋ ನಮ್ಮ ಕೆಂಪಣ್ಣಗೌಡನ ಹೆಸರು ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆದಿಪರ್ವ ಅನ್ನುವಂಥದ್ದು ಅತ್ಯಂತ ಪ್ರಾಚೀನ ಹಸ್ತಪ್ರತಿ ಅಂತ ಹೇಳ್ತಾರೆ. ಆದರೆ ಅದು ರಚನೆ ಮಾಡುವಾಗ ನಮಗೆ ಗೊತ್ತಿಲ್ಲ. ಹಾಗಾಗಿ ಕೆಂಪಣ್ಣಗೌಡನೇ ಮೊದಲ ಯಕ್ಷಗಾನ ಕವಿ, ಕರಿರಾಯ ಚರಿತೆಯೇ ಅತ್ಯಂತ ಪ್ರಾಚೀನ ಹಸ್ತಪ್ರತಿ. ಯಾಕೆಂದ್ರೆ ಕನ್ನಡ ಸಾಹಿತ್ಯಕ್ಕೆ ಪಂಪನಿಗಿಂತ ಪೂರ್ವದಲ್ಲಿ ಕವಿಗಳಿದ್ರೂ ಕೂಡ ಪಂಪ ಆದಿ ಕವಿ ಆಗ್ತಾನೆ, ಅವನ ಕಾವ್ಯ ಸಿಕ್ಕಿದೆ. ಹಾಗೆ ಕೆಂಪಣ್ಣಗೌಡನ ಕಾವ್ಯ ಆತನ ಹೆಸರು ದೊರೆತಿರೋದ್ರಿಂದ ಮೊದಲ ಯಕ್ಷಗಾನ ಕವಿ ನಮ್ಮ ಕೆಂಪಣ್ಣಗೌಡ. ಮೂರನೇದು, ಜನಪ್ರಿಯ ಗೋವಿನ ಕಥೆ ನೀವೆಲ್ಲ ಕೇಳಿದ್ದೀರ. ಅದು ಪ್ರಾಚೀನ ಕಾವ್ಯ, ಜನಪದ ವಸ್ತುವನ್ನು ಆಧರಿಸಿ ಬರೆದಿರುವಂತಹ ಪ್ರಾಚೀನ ಕಾವ್ಯ. ಅದರ ಅಜ್ಞಾತ ಕರ್ತೃ ನಮ್ಮ ಮದ್ದೂರು ತಾಲೂಕಿನ ವೈದ್ಯನಾಥಪುರದವನು. ನಾಲ್ಕನೆಯ ಮೊದಲು ಜಾನಪದ ಸಂಗ್ರಹ ಕಾರ್ಯ ಮೊದಲು ನಡೆದಂಥದ್ದು ವಿದೇಶಿಯರಿಂದ, ಅದು ಚಾಲನೆ ದೊರೆತದ್ದು ಮಂಡ್ಯ ಜಿಲ್ಲೆಯಲ್ಲಿ ಸ್ನೇಹಿತರೆ. ಹಾಗಾಗಿ ಮೊದಲು ವಿದೇಶದಿಂದ ಈ ಜಿಲ್ಲೆ ಚಾಲನೆಯನ್ನು ಪಡ್ಕೊಳ್ಳುತ್ತೆ. ಜನಪದ ಗೀತೆಗಳನ್ನ ಚರಿತ್ರೆಯನ್ನು ಪ್ರಾರಂಭಿಸಿದ ಜಾನ್ ಲೇಡನ್ ಶ್ರೀರಂಗಪಟ್ಟಣದ ಕೇಡುಗಾಲವನ್ನು ಕುರಿತು ಲಾವಣಿಯನ್ನು ಸಂಗ್ರಹಿಸಿದ್ದಾನೆ. ಅಬೆ ದುಬೈ ಇಲ್ಲಿನ ಆಚರಣೆ ಸಂಪ್ರದಾಯ.
ನಂಬಿಕೆ ಹಲವಾರು ದಿನಗಳನ್ನ ದಾಖಲಿಸಿದ್ದಾರೆ. ಮೋರ್ಲಿ ಗಾದೆಗಳನ್ನ ಸಂಗ್ರಹಿಸಿದ್ದಾರೆ. ಹಾಗಾಗಿ ಮೊದಲು ವಿದೇಶಿಯರು ಜನಪದ ಸಂಗ್ರಹ ಕಾರ್ಯವನ್ನು ಪ್ರಾರಂಭ ಮಾಡಿದ್ದು ಮಂಡ್ಯ ಜಿಲ್ಲೆಯಿಂದ. ಐದನೆಯ ಪ್ರಥಮ ಕನ್ನಡ ಜಾನಪದ ಸಂಗ್ರಹ ಕಾರ್ಯವನ್ನು ಆರಂಭಿಸಿದ ಪ್ರಥಮ ದೇಶೀಯ ವಿದ್ವಾಂಸರು ನಮ್ಮ ಮದ್ದೂರಿನ ದೇಶಹಳ್ಳಿಯ ML ಶ್ರೀಕಂಠೇಶಗೌಡರು. 1896ರಲ್ಲಿ ಅವರು ಸುರಭಿ ಪತ್ರಿಕೆಯಲ್ಲಿ ನಮ್ಮ ಎಲ್ಲ ಜನಪದ ಕಥೆ, ಗಾದೆ, ಗೀತೆ, ಒಗಟು.